ಬೈ ಆಕ್ಸಿಡೆಂಟಲಿ ಇಂಡಸ್ಟ್ರಿಗೆ ಬಂದವನು. ಆರ್ಮಿಗೆ ಇಲ್ಲಾಂದರೆ ಕ್ರಿಕೆಟ್ ಪ್ಲೇಯರ್, ಆ ರೀತಿ. ನನ್ನ ಮೇನ್ ಉದ್ದೇಶ ಇದ್ದಿದ್ದು ಆರ್ಮಿ ಅವ್ರ ಪೊಲೀಸ್ ಆಫೀಸರ್ ಆಗಬೇಕು ಅಂತ. ನಾನು ಇವ್ರ ಮಗ ಅಂತ ದಯವಿಟ್ಟು ನನ್ನ ಕೆಲಸ ಕೊಡಬೇಡಿ, ಏನಿಷ್ಟು ದುರಂಕಾರನ ಕೊಬ್ಬ ಅಂತ ಇಟ್ಕೊಳ್ಳಿ, ತೊಂದರೆ ಇಲ್ಲ.
ಓಯ್ ಕೋನ್ ರೇ ಉನೇ.
ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾರತಿ ಪೃಥ್ವಿರಾಜ್. ವೀಕ್ಷಕರೇ, Sandalwood ಕಂಡ ಖ್ಯಾತ ಖಳನಟರಲ್ಲಿ ಸುಂದರ್ ಕೃಷ್ಣ ಅರಸ್ ಅವರು ಒಬ್ಬರು. ಎಲ್ರಿಗೂ ಗೊತ್ತು ಅವರು ಎಷ್ಟು ಫೇಮಸ್ ಆಗಿದ್ದಂಥವ್ರು ಅಂತ. ಅವ್ರ ವಾಯ್ಸು, ಅವ್ರ ಲುಕ್, ಆ ಖದರು, ಅದು Sandalwood ನಲ್ಲಿ ಮರೆಯದ ಇತಿಹಾಸ. ವರ್ಷ ವರ್ಷಗಳು ಕಳೆದ್ರು, ಯುಗ ಯುಗ ಕಳೆದ್ರೂ ಮರೆಯೋಕ್ಕಾಗಲ್ಲ. ಅವರ ಪುತ್ರರೇ Nagendra Urs ಅವರು ಇವತ್ತು ನಮ್ಮ ಕಾರ್ಯಕ್ರಮದ ಅತಿಥಿಯಾಗಿದ್ದಾರೆ. ಸೊ ಇವರು ನಿರ್ದೇಶಕರು, ನಟರು, ಸಂಕಲನಕಾರರು ನಮ್ಮ ಜೊತೆಗಿದ್ದಾರೆ. ಈಗ ಬನ್ನಿ ಮಾತನಾಡಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ತಮಗೆ.
ನಮಸ್ತೆ.
ಹೇಗಿದ್ದೀರಾ?
ಸೂಪರ್ ಆಗಿದೆ ನೋಡಿ ಈಗ.
<laughs> ಹೇಗೆ ಇದ್ದೀರಾ? ಹೇಗೆ ನಡೀತಾ ಇದೆ ಕೆಲಸ ಎಲ್ಲ?
ತುಂಬ ಚೆನ್ನಾಗಿದೆ.
ಹ್ಮ್
ದೇವ್ರ ದಯದಿಂದ, ನಮ್ಮ ಫ್ಯಾಮಿಲಿಯ ಸಹಕಾರದಿಂದ, ಎಕ್ಸ್ಪೆಷಲಿ ನನ್ನ ಹೆಂಡತಿಯ ಸಹಕಾರದಿಂದ ತುಂಬ ಚೆನ್ನಾಗಿ ನಡೀತಾ ಇದೆ.
ಯಾಕೆ ಎಕ್ಸ್ಪೆಷಲಿ ಹೆಂಡತಿಯ ಸಹಕಾರ?
ಅಂದರೆ ಅದಿರಲೇಬೇಕಲ್ಲ, ಒಂದು ನಾರಿ ಸಾಥ್ ಕೊಟ್ಟಾಗ ಯಾವುದೇ ಕಷ್ಟ ಸುಖಗಳಲ್ಲೂ ಜೊತೆಯಾಗಿದ್ದು, ಕಷ್ಟದಲ್ಲೂ ಇದ್ದು ಸುಖದಲ್ಲೂ ಇದ್ದು ಇದ್ದಾಗ ಆ ಒಂದು ಧೈರ್ಯ ತುಂಬುವಂಥದ್ದು, ಕುಗ್ಗಿದಾಗ ಧೈರ್ಯ ತುಂಬುವಂಥದ್ದು. ಹಾಗಾಗಿ ಅದರಿಂದ ಚೆನ್ನಾಗಿದೆ. ನೈಸ್.
ಒಳ್ಳೇದು, ಹಾಗೆ ಇರಿ ಸರ್. ಸೊ ಈ ಪಿತಾಮಹ ಅನ್ನೋ ಹಣೆಪಟ್ಟಿಯಿಂದ ನೀವು Sandalwood ಗೆ ಬಂದ್ರಿ. ಬಟ್ ಅದು ನಿಮಗೆ ಹೇಗೆ ಕ್ಯಾರಿ ಮಾಡ್ಕೊಂಡು ಹೋದ್ರಿ? ಅಂದರೆ ಕಷ್ಟ ಆಯ್ತಾ ಅಥವಾ ನನಗೆ ಸುಲಭವಾಗೇ ಇತ್ತು ಅನ್ನೋದು? ಕೆಲವು ಒಬ್ಬರಿಗೆ ಇದೆ ಈ ಪಿತಾಮಹ ಅನ್ನೋ ಹಣೆಪಟ್ಟಿನೇ ಅವ್ರ ಸ್ಟ್ರಗ್ಲಿಂಗಿಗೆ ಕಷ್ಟ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಒಂದು ರೀತಿ ಇದೆ. ಯಾಕಂದರೆ ನಾನು ಬೈ ಆಕ್ಸಿಡೆಂಟಲಿ ಇಂಡಸ್ಟ್ರಿಗೆ ಬಂದವನು, ಇದಕ್ಕೆ ಬರಬೇಕು ಅಂತ ಇರಲಿಲ್ಲ. ನಾನು ನನಗೆ ಆಸೆ ಇದ್ದಿದ್ದು ಆರ್ಮಿಗೆ, ಇಲ್ಲ ಅಂದರೆ ಪೊಲೀಸು, ಇಲ್ಲಾಂದರೆ ಕ್ರಿಕೆಟ್ ಪ್ಲೇಯರ್, ಆ ರೀತಿ. ನನ್ನ ಮೇಯ್ನ್ ಉದ್ದೇಶ ಇದ್ದಿದ್ದು ಆರ್ಮಿ ಅವ್ರ ಪೊಲೀಸ್ ಆಫೀಸರ್ ಆಗಬೇಕು ಅಂತ. ನಮ್ಮ ತಂದೆ ಎಕ್ಸ್ಪೈರ್ ಆದಮೇಲೆ there was no option. ನಾನು ಟೆಂತ್ ಇದ್ದೆ ಆಗ, ಒಂದು ವರ್ಷ ಓದಿದೆ ಅಷ್ಟೇ ನಾನು first P U C. First P U C ಮಾಡಾದ್ಮೇಲೆ ಮತ್ತೆ ನಾನು ಓದಬೇಕು ಅಂದರೆ ಹೇಗೆ, ಇನ್ನೂ ನಮ್ಮ ಇಬ್ಬರು ತಮ್ಮಂದರು ಇದ್ದಾರೆ, ಹೇಗೆ ಮಾಡೋದು ಅಂತ ಇದ್ದಾಗ ಆಮೇಲೆ ಏನು ಯೋಚನೆ ಮಾಡಿದೆ, ಒಂದು ಡಿಸಿಷನ್ ತೊಗೊಂಡೆ. Okay, I will join with my uncle Suresh Urs, editor, ಸಂಕಲನಕಾರರು. ಹಾಗಾಗಿ ಅವ್ರ ಹತ್ರ ಜಾಯ್ನ್ ಆಗಿ ಆಮೇಲೆ ನಮ್ಮ ತಮ್ಮದಿರಿಗೆ ಕಂಟಿನ್ಯೂ ಮಾಡೋಕ್ಬಿಟ್ಟೆ ಓದ್ಕೊಳ್ಳೋಕ್ಕೆ. ಅಲ್ಲಿಂದ ಬೈ ಆಕ್ಸಿಡೆಂಟಲಿ ಇಂಡಸ್ಟ್ರಿಗೆ ಎಂಟ್ರಿ ಆದಂಥದ್ದು. ಇಲ್ಲ ಅಂದಿದ್ರೆ ನಾನು ಇಷ್ಟೊತ್ತಿಗೆ <laughs> ನಾನು ಬೇರೆ, ನನ್ನ ಪ್ರೊಫೆಷನ್ನೇ ಬೇರೆ ಇರ್ತಿತ್ತು ಏನೋ, ನನ್ನ ಕನಸು ಕಂಡಂಗೆ.
ನೀವು ಹೇಳ್ದಂಗೆ ಆ ಒಂದು ತಂದೆಯ ಹೇಗೆ ನಮಗೆ ಪ್ಲಸ್ಸು ಆಗುತ್ತೆ ಮೈನಸ್ಸು ಆಗುತ್ತೆ ಅನ್ನೋದಕ್ಕೆ, ನಾವು ಇಂಡಸ್ಟ್ರೀಲಿ ಇನಿಷಿಯಲ್ ಸ್ಟೇಜು ಸ್ಟ್ರಗ್ಲಿಂಗ್ ಮಾಡಿಕೊಂಡು, ಆಮೇಲೆ ನಾವೊಂದು ಒಳ್ಳೆ ಸ್ಕೂಲಲ್ಲಿ ಕಲಿತೆ, ಅದು ಖುಷಿ. ನಮ್ಮ ಚಿಕ್ಕಪ್ಪ ಸುರೇಶ್ ಅರಸ್ ಹತ್ರ ಸಂಕಲನ ಒಂದು ಐದು ವರ್ಷ ಕಲಿತಾಗ, ಅಲ್ಲಿಂದ ಹೊರಗಡೆ ಬಂದಾಗ ಗ್ರ್ಯಾಜುಯೇಷನ್ ಮುಗಿಸಿ ನಾವು ಕೆಲ್ಸಕ್ಕೆ ಜಾಯ್ನ್ ಆಗ್ತೀವಿ ಅಂತೀವಲ್ಲ, ಆವಾಗ ಬಂದಾಗ ಮತ್ತೆ ಒಂದು ಒನ್ ಇಯರ್ ಸ್ಟ್ರಗ್ಲಿಂಗ್ ಆಯಿತು, ಹೇಗೆ ಇಂಡಸ್ಟ್ರಿಗೆ ಹೇಗೆ ಅಪ್ರೋಚಿಂಗು ಅದು ಇದು ಅಂತ. ಪರಿಚಯ ಇದ್ದರು ಎಲ್ರೂ, ಬಟ್ ನನ್ನೊಂದು ಎಥಿಕ್ಸ್ ಇತ್ತು, ಎಲ್ಲೂ ಕೂಡ ನಮ್ಮ ಚಿಕ್ಕಪ್ಪ ಮಾಡ್ದ ಎಡಿಟ್ ಮಾಡಿದಂಥ ಕ್ಲೈಂಟ್ಸು ಡೈರೆಕ್ಟರ್ಸ್ ಇರ್ತಾರಲ್ಲ, ಅವ್ರ ಹತ್ರ ನಾನು ಕೆಲಸ ಕೇಳಬಾರ್ದು. ಯಾಕಂದರೆ ಅವ್ರದ್ದೇ ಆದ ಒಂದು ಟೀಮ್ ಇರುತ್ತೆ, ಆ ಟೀಮ್ನ ನಾನು ಯಾಕೆ ಹೊಡಿಬೇಕು? ಕೆಲವ್ರು ಹೇಳೋದು, ನಾಗು ಮಾಡೋ ನೀನು ಕೊಡ್ತೀನಿ ಮಾಡೋ ಅಂತ. ಇಲ್ಲ ಸರ್, ನಮ್ಮ ಚಿಕ್ಕಪ್ಪ ನಿಮ್ಮ ಸಿನಿಮಾಗಳು ಮಾಡ್ತಿದ್ದು, ನಾನು ಮಾಡಿದ್ರೆ ಗುರುದ್ರೋಹ ಥರ ಆಗುತ್ತೆ, ಬೇಡ ಸರ್ ಅಂತ ಹೇಳಿ ನಾನು ಅಷ್ಟು ಕಡಗನ ಆಗಿನಿಂದನೇ ಒಂಥರ ಸ್ವಾಭಿಮಾನ. ಕೆಲವ್ರು ಅಂದ್ಕೊಳ್ಳೋರು ಏನಿಷ್ಟು ದುರಂಕಾರನ ಕೊಬ್ಬ ಅಂತ, ಇದ್ಕೊಳ್ಳಿ ತೊಂದರೆ ಇಲ್ಲ, ನನ್ನ ಕೆಲಸ ಬರುತ್ತೆ ಮಾಡ್ತೀನಿ, ಅದೆಲ್ಲೇ ಇದ್ರೂ ಈಗೆಲ್ಲ ನಾಳೆ ಸಿಗುತ್ತೆ ಅನ್ನೋ ಥರದಲ್ಲಿದ್ದಾಗ ಆಗ ಮೆಜೆಸ್ಟಿಕ್ ಸಿನಿಮಾ ಬಂದಂತು. ಅದರಲ್ಲೂ ಕೂಡ ನಾನು ಒಂದು ಸುಮಾರು ಒಂದು ಇಬ್ಬರು ಮೂರು ಪ್ರೊಡ್ಯೂಸರ್ಸ್ ಹತ್ರ ಮೀಟ್ ಮಾಡಿದಾಗ, ಕೆಲವು ದೊಡ್ಡ ಪ್ರೊಡ್ಯೂಸರ್ಸೇ ಅವ್ರಿಗೆ ಗೊತ್ತಿಲ್ಲ, ಈ ಮ್ಯಾನೇಜರ್ಸು ಅಥವಾ ಅಸಿಸ್ಟೆಂಟ್ ಡೈರೆಕ್ಟ್ರು ಬಂದಾಗ, ಸರ್ ಇವ್ರ ಮಗ ಸರ್ ಇವರು, ಏ ಹೌದೇನಪ್ಪ ಅರ್ಸೂರ್ ಮಗನ, ಬಾ ಬಾ ಕೂತ್ಕೋ, ಏನು ಮಾಡಿದ್ದೆ ಹಂಗೆ ಹಿಂಗೆ. ಸರ್ ನಾನು ಇವ್ರ ಮಗ ಅಂತ ದಯವಿಟ್ಟು ನನ್ನ ಕೆಲಸ ಕೊಡಬೇಡಿ, ನನ್ನ ಕೆಲಸ ನೋಡಿ ನೀವು ಕೊಡಿ. ನಾನು ಇಷ್ಟು ವರ್ಷ ನಮ್ಮ ಚಿಕ್ಕಪ್ಪ ಹತ್ರ, ಸುರೇಶ್ ಅರಸು the legend, ಇವ್ರ ಹತ್ರ ನಾನು ಕೆಲಸ ಮಾಡಿದಂಥದ್ದು, ಆ ರೀತಿ ಇದ್ದರೆ ಕೊಡಿ ಸರ್ ಅಂತ. ಆಗಲೇ ಒಂಥರ ಅದನ್ನ ನಮ್ಮಲ್ಲಿ ಸ್ವಾಭಿಮಾನ ಅಂತೀವಿ, ಕೆಲವರು ದುರಹಂಕಾರ ಅಂತಾರೆ.
ಹ್ಮ್ ನಿಜ ನಿಜ.
ಏನು ಮಾಡೋಕ್ಕಾಗಲ್ಲ, ಅದು ಅವರವರ ಯೋಚನೆಗೆ ವಿವೇಚನೆಗೆ ಬಿಟ್ಟಿದ್ದು. ನಾವು ಮಾಡ್ತಾಯಿದ್ದೀವ, ಪ್ರಾಮಾಣಿಕವಾಗಿದ್ದೀವ, ಸಾಕು. ಅದೇ ಇದರಲ್ಲಿ ನನ್ನ ಜರ್ನಿನೂ ಸ್ಟಾರ್ಟ್ ಮಾಡಿದಾಗ ಎಲ್ಲೂ ಕೂಡ ನಾನು ಇವ್ರ ಮಗ ಅಂತ ಅಡ್ವಾಂಟೇಜಾಗಿ ತೊಗೊಂಡಿಲ್ಲ. ನಮ್ಮ ಚಿಕ್ಕಪ್ಪ ಜೊತೆ ಕೆಲಸ ಮಾಡುವಾಗ್ಲೂ ಅಷ್ಟೇ, ಡೈರೆಕ್ಟರ್ಸ್ ಎಲ್ಲ, ಏಯ್ ನೀನು ಇವ್ರ ಮಗ ಏನಪ್ಪ, ಪಾಪ ಕೂತ್ಕೋ ಕೂತ್ಕೋ ಅನ್ನೋರು. ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಿಂತೇ ಇರುವೆ. ಅವಾಗೆಲ್ಲ ಅಸಿಸ್ಟೆಂಟ್ಸ್ಗೆ ನಾವು ಸಪ್ರೇಟ್ ಚೇರ್ ಹಾಕೊಂಡು ಕೂತ್ಕೊಂಡು ಇಲ್ಲ, ಅವರು ಮಾರ್ಕಿಂಗ್ ಮಾಡುವಾಗ ನಿಂತೇ ಇರಬೇಕು. ಅಷ್ಟು ಬೆಳಗಿಂದ ಸಂಜೆವರೆಗೂ ಅವರು ಮಾರ್ಕ್ ಮಾಡ್ತಾಯಿದ್ರು. ಅವಾಗ ಸ್ಟೀನ್ ಬ್ಯಾಕ್ ಅಂತ, ಮೂವೆಲ್ಲ ಸ್ಟೀನ್ ಬ್ಯಾಕು ಅಂತ. ಇವಾಗ ಬಂದು ಆ್ಯವಿಡು ಎಫ್ ಸಿ ಪಿ ಅಂತ ಬಂದಿದೆ. ಆಮೇಲೆ ಅದು ಪ್ಯಾಕ್ ಮಾಡಬೇಕು, ನಿಂತೇ ಇರಬೇಕು. ನಾವು ಎಲ್ಲಿ ಗ್ಯಾಪ್ ಸಿಗುತ್ತೋ ಕೂತ್ಕೊಳ್ಳೋಕ್ಕೆ ಅನ್ನೋ ಥರ ಇರ್ತಿದ್ವಿ. ಅದೆಲ್ಲೂ ನಾನು ಅಡ್ವಾಂಟೇಜಾಗಿ ತೊಗೊಂಡಿಲ್ಲ, ನಾನು ಲೀನಿಯನ್ಸ್ ತೊಗೊಂಡಿಲ್ಲ, ಇವರ ಮಗ ಇದು ಅಂತ.
ಸೊ ನೀವು ನೀವು ದರ್ಶನ್ ಅವರು.